Pratidina Devara Vaakya.
ಮತ್ತಾಯನು ಬರೆದ ಸುವಾರ್ತೆ 14ನೇ ಅಧ್ಯಾಯ 19ನೆಯ ವಾಕ್ಯ. ಜನರಿಗೆ ಹುಲ್ಲಿನ ಮೇಲೆ ಕೂತುಕೊಳ್ಳುವುದಕ್ಕೆ ಹೇಳಿ ಆ 5 ರೊಟ್ಟಿ 2 ಮೀನುಗಳನ್ನು ತಕ್ಕೊಂಡು ಆಕಾಶದ ಕಡೆಗೆ ನೋಡಿ ದೇವರ ಸ್ತೋತ್ರ ಮಾಡಿ ರೊಟ್ಟಿಗಳನ್ನು ಮುರಿದು ಶಿಷ್ಯರ ಕೈಗೆ ಕೊಟ್ಟನು. ಶಿಷ್ಯರು ಜನರ ಗುಂಪಿಗೆ ಕೊಟ್ಟರು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು 5 ರೊಟ್ಟಿ 2 ಮೀನನ್ನು ಆಶೀರ್ವದಿಸಿ 5,000 ಗಂಡಸರು ಮತ್ತು ಅನೇಕ ಹೆಂಗಸರು ಮಕ್ಕಳು ಉಂಡು ತೃಪ್ತರಾಗುವಂತೆ ಅದ್ಭುತ ಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆಗಿನ ಪರಿಸ್ಥಿತಿ ಹೇಗಿತ್ತು ಅಂದರೆ, ಮೊದಲನೆಯದಾಗಿ ಅವರಿದ್ದಂಥ ಸ್ಥಳವು ಅಡವಿಯ ಸ್ಥಳವಾಗಿತ್ತು. ಅಲ್ಲಿ ಯಾವುದೇ ಆಹಾರ ಸಿಗುವುದಿಲ್ಲ. ಎರಡನೆಯದಾಗಿ ಅಲ್ಲಿದ್ದಂಥ ಜನರು ಸಾವಿರಾರು ಜನರು, ಇಲ್ಲಿ ವಾಕ್ಯದಲ್ಲಿ ಹೇಳುವಂತೆ ಗಂಡಸರೇ 5,000 ಜನರಿದ್ದರು. ಹಾಗೆ ಹೆಂಗಸರು ಮಕ್ಕಳು ಅನೇಕ ಸಾವಿರಾರು ಜನರು ಆ ದಿವಸಗಳಲ್ಲಿ ಯೇಸುಕ್ರಿಸ್ತನ ವಾಕ್ಯಗಳನ್ನು ಕೇಳುವುದಕ್ಕೆ ಅಲ್ಲಿ ಕೂಡಿ ಬಂದಿದ್ದರು. ಅಷ್ಟು ಜನರಿಗೆ ಆಹಾರವನ್ನು ಕೊಡುವುದು ಅನ್ನುವುದು ಸಾಧಾರಣವಾದಂಥ ವಿಷಯವಲ್ಲ. ಮೂರನೆಯದಾಗಿ ಅವರ ಮಧ್ಯದಲ್ಲಿ ಆಹಾರವಿತ್ತು, ಆದರೆ ಅದು ಒಬ್ಬ ಪುಟ್ಟ ಹುಡುಗನ ಹೊಟ್ಟೆ ತುಂಬಿಸುವಷ್ಟು ಮಾತ್ರವೇ ಇತ್ತು. ಅವರ ಬಳಿ ಇದ್ದದ್ದು ಕೇವಲ 5 ರೊಟ್ಟಿಗಳು ಹಾಗೆ 2 ಮೀನುಗಳು. ಇದು ಬಹಳ ಅಲ್ಪವಾದಂಥ ಆಹಾರ. ಒಬ್ಬರಿಗೆ ಒಂದು ಚಿಕ್ಕ ತುಂಡನ್ನು ಕೂಡ ಕೊಡುವುದಕ್ಕೆ ಸಾಧ್ಯವಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಯೇಸುಕ್ರಿಸ್ತನು ಮಾಡುತ್ತಿರುವಂತಹ ಕಾರ್ಯವನ್ನು ನೋಡುವುದಾದರೆ ಜನರಿಗೆ ಹುಲ್ಲಿನ ಮೇಲೆ ಕೂತುಕೊಳ್ಳುವುದಕ್ಕೆ ಹೇಳುತ್ತಾ ಇದ್ದಾನೆ. ಹಾಗೆ ಮತ್ತೊಂದು ಕಡೆ ಆ ರೊಟ್ಟಿ ಮತ್ತು ಮೀನನ್ನು ತಕ್ಕೊಂಡು ಆಕಾಶದ ಕಡೆಗೆ ಎತ್ತಿ ದೇವರಿಗೆ ಸ್ತೋತ್ರ ಮಾಡಿ ಆ ರೊಟ್ಟಿಯನ್ನು ಮುರಿದು ತನ್ನ ಶಿಷ್ಯರ ಕೈಗೆ ಕೊಟ್ಟು ಅದನ್ನು ಜನರಿಗೆ ಹಂಚಿರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಆ ಸಮಯದಲ್ಲಿ ಅದ್ಭುತವು ನಡೆಯಿತು. ಅಂದ್ರೆ ಅಸಾಧ್ಯವಾದಂತಹ ಪರಿಸ್ಥಿತಿಯ ಮಧ್ಯದಲ್ಲಿ ಕೊರತೆಗಳನ್ನು ತುಂಬಿಸುವುದಕ್ಕೆ ಸಾಧ್ಯವೇ ಇಲ್ಲ ಎಂಬಂತ ಸನ್ನಿವೇಶದ ಮಧ್ಯದಲ್ಲಿ ದೇವರು ಅದ್ಭುತವನ್ನ ಮಾಡಿದನು. ಹಾಗೆ ಒಂದು ಕಡೆ ಜನರನ್ನ ಕೂತುಕೊಳ್ಳುವುದಕ್ಕೆ ಹೇಳಿ ಮತ್ತೊಂದು ಕಡೆ ಅವರಿಗೆ ಬೇಕಾದಂತ ಆಹಾರವನ್ನು ಆಶೀರ್ವದಿಸಿ ಅವರಿಗೆ ಅನುಗ್ರಹಿಸಿದನು. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ಅಸಾಧ್ಯ ಆಗುವುದೇ ಇಲ್ಲ ಎಂಬಂತ ಪರಿಸ್ಥಿತಿಯ ಮಧ್ಯದಲ್ಲಿ ಕೂಡ ದೇವರು ಅದ್ಭುತ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಆ ಸಮಯದಲ್ಲಿ ಆತ ನಮಗೊಂದನ್ನ ಮಾಡುವುದಕ್ಕೆ ಹೇಳುವಾಗ, ಒಂದಕ್ಕೆ ಸಿದ್ಧಪಡಿಸುವಾಗ, ನಾವು ಅದಕ್ಕೆ ಸಿದ್ಧವಾಗುವಂತ ಸಮಯದಲ್ಲಿ ಮತ್ತೊಂದು ಕಡೆ ದೇವರು ನಮ್ಮನ್ನ ಪೋಷಿಸಿ ನಮ್ಮನ್ನ ಆಶೀರ್ವದಿಸಿ ಆ ಉದ್ದೇಶವನ್ನ ನೆರವೇರಿಸುವಂತ ಕಾರ್ಯಗಳನ್ನು ಕೂಡ ಪರಿಪೂರ್ಣವಾಗಿ ಮಾಡುತ್ತಾರೆ. ಆದ್ದರಿಂದ ಪರಿಸ್ಥಿತಿಯನ್ನು ನೋಡಿ, ಸನ್ನಿವೇಶಗಳನ್ನು ನೋಡಿ, ನಾನು ಹೀಗೆ ಮಾಡಿದರೆ ಏನಾಗುತ್ತದೆ, ನಾನು ಈ ರೀತಿಯಾಗಿ ನಡೆದರೆ ಏನಾಗಿ ಬಿಡುತ್ತದೆ ಎಂಬುದಾಗಿ ಅಂದುಕೊಳ್ಳಬೇಡಿ. ಪರಿಸ್ಥಿತಿಗಳನ್ನು ಮೀರುವಂತ, ನಿಮ್ಮ ಯೋಚನೆಗಳನ್ನು ಮೀರುವಂತ ದೇವರ ಕಾರ್ಯವು ನಿಮಗೋಸ್ಕರ ನಡೆಯುತ್ತಾ ಇದೆ. ಆತ ನಿಮ್ಮನ್ನ ಕೂತುಕೊಳ್ಳುವುದಕ್ಕೆ ಹೇಳುವಾಗಲೇ ನಿಮಗೋಸ್ಕರ ಬೇಕಾದ ಎಲ್ಲವನ್ನು, ನಿಮ್ಮನ್ನು ಉಂಡು ತೃಪ್ತಿಪಡಿಸಬೇಕಂತ ಎಲ್ಲವನ್ನೂ ಕೂಡ ಸಿದ್ಧ ಮಾಡುತ್ತಾ ಇದ್ದಾನೆ. ನೀವು ನಿಶ್ಚಯವಾಗಿ ಉಂಡು ತೃಪ್ತರಾಗಿ ಕರ್ತನು ನನ್ನನ್ನು ಪೋಷಿಸಿ ನನ್ನನ್ನು ಆಶೀರ್ವದಿಸಿದನೆಂಬುದಾಗಿ ಸಾಕ್ಷಿ ಹೇಳುವಂತೆ ಜೀವಿತವೇ ಬದಲಾಗಲಿದೆ. ಆ ರೀತಿಯಾಗಿ ನಿಮ್ಮ ಜೀವಿತವನ್ನು ಆಶೀರ್ವದಿಸುವುದಕ್ಕೆ ಶಕ್ತನಾಗಿರುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ಆತ ನಿಮ್ಮನ್ನು ಸಿದ್ಧಪಡಿಸುವಾಗ ಅದಕ್ಕೆ ತಕ್ಕ ರೀತಿಯಲ್ಲಿ ಸಿದ್ಧರಾಗಿರಿ. ನಿಶ್ಚಯವಾಗಿ ಜೀವಿತವು ಆಶೀರ್ವದಿಸಲ್ಪಡುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಅಡವಿಯ ಪ್ರದೇಶದಲ್ಲಿ ಅಷ್ಟು ಜನಗಳನ್ನು ಪೋಷಿಸುವುದಕ್ಕೆ ನೀನು ಮುಂದಾದಾಗ, ಒಂದು ಕಡೆ ಏನೂ ಇಲ್ಲದೆ ಇರುವಂಥ ಸಮಯದಲ್ಲಿ ಕೂಡ ನೀನು ಜನರನ್ನು ಕೂತುಕೊಳ್ಳುವುದಕ್ಕೆ ಹೇಳಿದೆ. ಆದರೆ ಮತ್ತೊಂದು ಕಡೆ ಅವರಿಗೆ ಬೇಕಾದಂಥ ಆಹಾರವನ್ನು ನೀನು ಆಶೀರ್ವದಿಸಿ ಅವರಿಗೆ ಕೊಟ್ಟ ಹಾಗೆ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ಪರಿಸ್ಥಿತಿಗಳು ಯಾವುದೂ ಕೂಡ ಅನುಕೂಲವಾಗಿಲ್ಲದೆ ಇದ್ದರೂ ನೀನು ನಮ್ಮನ್ನು ಸಿದ್ಧಪಡಿಸುತ್ತಾ ಇದ್ದೀಯಾ, ಯಾವುದಕ್ಕೋ ಅಪ್ಪ ನಮ್ಮನ್ನು ರೂಪಿಸುತ್ತಾ ಇದೆಯಾ. ಅದನ್ನು ತಿಳಿದು ನಾವು ಅದಕ್ಕೆ ಪೂರ್ಣ ಶ್ರದ್ಧೆಯಿಂದ, ಆಸಕ್ತಿಯಿಂದ ಗಮನ ಕೊಟ್ಟು ಆ ವಿಷಯಗಳನ್ನು ಮಾಡುವುದಕ್ಕೆ ಸಿದ್ಧವಾಗುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನೀನು ಸಿದ್ಧಪಡಿಸುತ್ತಿರುವಂಥ ಆಶೀರ್ವಾದಗಳು ಅವರ ಕರಗಳಲ್ಲಿ ಬಂದು ಸೇರಲಿ, ಅವರುಂಡು ತೃಪ್ತಿಯಾಗಲಿ ಕರ್ತನೆ. ಆರೋಗ್ಯವು, ಬಲವು, ಗರ್ಭಫಲವು, ಸಕಲ ಸಂಪೂರ್ಣತೆ, ಶ್ರೇಷ್ಠತೆಗಳು ಅಪ್ಪ ನಿನ್ನ ಮಕ್ಕಳಿಗೆ ಉಂಟಾಗಲಿ ಕರ್ತನೆ. ನಿನ್ನ ಮಕ್ಕಳು ಯಾವುದರಲ್ಲಿ ಹಸಿದಿದ್ದಾರೋ, ಯಾವುದರಲ್ಲಿ ಅಪ್ಪ ದಾಹದಿಂದ ಇದ್ದಾರೋ, ಯಾವುದನ್ನ ತವಕಿಸಿ ಬೇಡುತ್ತಾ ಇದ್ದಾರೋ ಅದರೆಲ್ಲದರಲ್ಲೂ ಅಪ್ಪ ಅದ್ಭುತಗಳನ್ನು ಮಾಡು. ಅದನ್ನು ಅವರಿಗೆ ಅನುಗ್ರಹಿಸಿ ಸಂತೋಷ ಪಡಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಅಂತ ಅದ್ಭುತ ಕಾರ್ಯಗಳು ನಡೆಯುವುದಕ್ಕಾಗಿ ತಂದೆ ನಿನಗೆ ಸ್ತೋತ್ರಗಳಪ್ಪ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗಾಗಿ, ನಿನ್ನ ಕೃಪೆಗಾಗಿ ಅಪ್ಪ ನಿನಗೆ ವಂದನೆ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.